ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಸ್ಥಾನದ ರಥೋತ್ಸವವನ್ನು ನೋಡ್ತಿದ್ದೀರಾ ಮತ್ತು ಹಿಂದೆ ಸ್ವಾಮಿಯ ರಥೋತ್ಸವವನ್ನು ಕಣ್ಣಾರೆ ಕಾಣ್ತಿದೆ. ಅದು ಸುಂದರವಾಗಿ ಕಾಣ್ತಿದೆ ಮತ್ತೆ ಬಣ್ಣ ಬಣ್ಣದ ವಿವಿಧ ಹೂಗಳಿಂದ ಅಲಂಕರಿಸಿದ್ದಾರೆ. ನಮ್ಮ ಈ ಪ್ರಸನ್ನ ಸೋಮೇಶ್ವರ ದೇವಸ್ಥಾನವು ಅತಿ ದೊಡ್ಡ ದೇವಾಲಯ ಎಂದು ಹೇಳಬಹುದು. ಕಾಶಿ ವಿಶ್ವನಾಥರು ಹೇಗೆ ಪ್ರಸಿದ್ಧನಾಗಿದ್ದನೋ ಕಾಶಿಯಲ್ಲಿ, ಅದೇ ರೀತಿ ನಮ್ಮ ಬೈಕೂರದಲ್ಲಿರುವ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿಯು ದೇವರು ನೆಲೆಸಿದ್ದಾರೆ. ಮತ್ತು ಈ ಸೋಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹರಕೆ ಯಾವುದೇ ಸಂತಾನ ಭಾಗ್ಯ ಅಥವಾ ಮದುವೆ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೆಯುತ್ತಿದೆ. ಮತ್ತೆ ಮಾಘ ಮಾಸದಲ್ಲಿ ತುಂಬಾ ಪೂಜೆಗಳು ಇಲ್ಲಿ ನಡೆಸಲಾಗುತ್ತದೆ. ಆನಂತರ ಕಾರ್ತಿಕ ದೀಪೋತ್ಸವ ಮತ್ತೆ ತುಂಬಾ ಕಾರ್ಯಕ್ರಮಗಳು ಇಲ್ಲಿ ಪಾಲ್ಗೊಳ್ಳಲಾಗುತ್ತದೆ. ನಂತರ ವಿವಿಧ ಗ್ರಾಮಗಳಿಂದ ಇಲ್ಲಿ ಬಂದು ಜನಗಳು ವೀಕ್ಷಿಸುತ್ತಾರೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ವೀಕ್ಷಿಸುತ್ತಾರೆ. ಮತ್ತೆ ಸಂಜೆ ಕೂಡ ಇದೇ ರಥೋತ್ಸವ ಇನ್ನು ಮುಂದೆ ಆರ್ಕೆಸ್ಟ್ರಾವನ್ನು ನಡೆಸಲಾಗುತ್ತದೆ. ಈ ಆರ್ಕೆಸ್ಟ್ರಾ ಸದಸ್ಯರಾಗಿ ನಮ್ಮ ಕೊತ್ತೂರು ಮಂಜುನಾಥ್ ನಡೆಸಿಕೊಳ್ಳಲ MLC ಅಲ್ಲ, MLA Kothur Manjunath ಅವರ ಕಡೆಯಿಂದ ನಡೆಸಲಾಗುತ್ತದೆ. ಇವರು ಕೋಲಾರ MLA ಆಗಿದ್ದಾರೆ, ನಮ್ಮ ಕಾಂಗ್ರೆಸ್ ಪಾರ್ಟಿ ಅವರು ಕೊತ್ತೂರು ಮಂಜುನಾಥ್ ಅವರು. ಮತ್ತೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಭಾವಿಸ್ತಿದ್ವಿ.
ದೇವಾಲಯ ಹಿನ್ನೆಲೆ ಬಗ್ಗೆ ಹೇಳ್ಬೇಕು.
ಅಂದ್ರೆ ನಮ್ದು ಲಿಂಗ ದೇವಸ್ಥಾನ ಲಿಂಗ ಬಂದು ಪುರಾತನ ಕಾಲದಿಂದ ಬಂದಿದೆ. ಹಾಗೂ ಅಲ್ಲಿ ಒಂದು ಶಿವಲಿಂಗಕ್ಕೆ ಒಂದು ಗೆರೆ ಎಳ್ದಿದೆ, ಮೂರ್ ಗೆರೆ ಹಿಂಗೆ ಕಾಣ್ಬೋದು ನೀವು, ದೇವರನ್ನ ವೀಕ್ಷಿಸಬಹುದು ಮುಕ್ಕೋಡ ತೆಗ್ದವಾಗ. ಸೊ ಅದು ತುಂಬಾ ವೀಕ್ಷಣೆ ಆಗಿ ಕಾಣ್ತಿದೆ ಮತ್ತೆ ತುಂಬಾ ಪ್ರತಿಮೆ ಹಾಗೆ ಇದೆ. ಇದು ತುಂಬಾ ಇದಾಗಿದೆ ನಮ್ಮ ಬೈಕೂರು ಗ್ರಾಮಸ್ಥರು. ಧನ್ಯವಾದಗಳು.
ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನದ ರಥೋತ್ಸವವನ್ನು ನಡೀತಾ ಇದೆ. ಇದು ಪುರಾತನ ದೇವಸ್ಥಾನ. ನಾವು ಒಂದು 50 ವರ್ಷ ಆಗಿದೆ, 56 ವರ್ಷ ಆಗಿದೆ ನನಗೆ. ನಾನು ಚಿಕ್ಕವಾಗಿಂದ ನೋಡ್ತಾ ಇದ್ದೀನಿ ಈ ದೇವಸ್ಥಾನ. ತುಂಬ ಹಳೆ ದೇವಸ್ಥಾನ. ಇದನ್ನು ನಮ್ಮ ಬೈರಕೂರು ಶ್ರೀ ಕೃಷ್ಣಪ್ಪನವರು ಇದನ್ನು ಜೀರ್ಣೋದ್ಧಾರ ಮಾಡಿದ ಮೇಲೆ ಈ ಥರ ತುಂಬ ಇಂಪ್ರೂವ್ ಆಗಿ ಈಗ ಈ ಥರ ರಥೋತ್ಸವಗಳು ಈ ಸುತ್ತಮುತ್ತಲಿನ ಜನ ಎಲ್ಲ ಜನ ಸೇರೋಕ್ಕೆ ಒಂದು ಇದು ಮಾಡಿಕೊಟ್ಟಿದ್ದಾರೆ. ಇದು ತುಂಬ ಪ್ರಸಿದ್ಧವಾಗಿ ತುಂಬ ಎಲ್ಲ ಕಡೆ ಈಗ ನಮ್ಮ ಬೈರಕೂರು ಹೋಬಳಿ ಆಗಲಿ, ಈ ಪಕ್ಕದ ನಂಗ್ಲಿ ಹೋಬಳಿ ಆಗಲಿ, ಮುಳಬಾಗಿಲು ತಾಲೂಕಿನಲ್ಲೇ ಒಳ್ಳೆ ಹೆಸರಾದಂಥ, ಒಳ್ಳೆ ಹೆಸರಾಗಿ ಬೆಳೆದಂಥ ಒಂದು ಸೋಮೇಶ್ವರ ಸ್ವಾಮಿ ರಥೋತ್ಸವ ನಡೀತಾ ಇದೆ. ಅದೇ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನೆಲ್ಲ ನಡೆಸ್ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲರಿಗೂ ಈ ದೇವರು ಇಲ್ಲಿ ಬಂದಂತಹ ಎಲ್ಲ ಸಕಲ ಭಕ್ತಾದಿಗಳಿಗೆ ದೇವರು ಒಳ್ಳೇದು ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲ ನಂಬಿಕೆ ಇದೆ, ಆಗುತ್ತೆ. ಎಲ್ಲ ಏನೇನು ಅಂದ್ಕೊಂಡಿದ್ದಾರೆ ಎಲ್ಲನೂ ಆಗುತ್ತೆ. ಎಲ್ಲರೂ ಬಂದು ದೇವರ ಆಶೀರ್ವಾದವನ್ನು ಪಡಿಬೇಕು ಅಂತ ನಾವೆಲ್ಲ ಕೋರ್ತಾ ಎಲ್ಲರಿಗೂ ಧನ್ಯವಾದಗಳು.